ಕನ್ನಡ ರಾಜ್ಯೋತ್ಸವ ಸೆಲೆಬ್ರೇಟ್ ಮಾಡ್ತಿದ್ದಾರೆ. Hi all, welcome back to my channel. ನಾನು ಶಾಲಿನಿ. ಸೊ ಇವತ್ತು ನಮ್ಮ ಕಾಲೇಜಲ್ಲಿ ಕನ್ನಡ ರಾಜ್ಯೋತ್ಸವ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಹಾಗಾಗಿ we'll see how the day goes ಅಂದ್ಬಿಟ್ಟು, it's just a day in my life vlog ಥರ. ಇವತ್ತು ರೆಡ್ ಆರ್ ಎಲ್ಲೋ ಅಂತ ಹೇಳಿದ್ದಾರೆ.
ಡ್ರೆಸ್ ಕೋಡ್ ಅಂತ
ಆ ಕುರ್ತಾನ ಹಾಕ್ಕೊಂಡಿದ್ದೀನಿ, ತೋರಿಸ್ತೀನಿ ನಿಮಗೆ ಹೇಗೆ ಕಾಣುತ್ತೆ ಅಂದ್ಬಿಟ್ಟು. ಸೊ ಈಗ ನಾನು ಬ್ರೇಕ್ಫಾಸ್ಟ್ ತಿಂದ್ಬಿಟ್ಟು ಕಾಲೇಜ್ಗೆ ಹೋಗಬೇಕು. So let's get into the video.
So ಬ್ರೇಕ್ಫಾಸ್ಟ್ಗೆ ಇವತ್ತು ಅಗೇನ್ ಪುಳಿಯೋಗರೆ ಮಾಡಿದರು. ನಮ್ಮ ಮನೇಲಿ ಏನು ಬರೀ ಪುಳಿಯೋಗರೆ ಮಾಡ್ತಾರೆ ಅಂತ ಅಂದ್ಕೊಬೇಡಿ, ಬಾಕ್ಸ್ಗೆ ಬೇರೆದೇನೋ ಮಾಡಿದರು, ಬ್ರೇಕ್ಫಾಸ್ಟಿಗೆ ಮಾತ್ರ ಪುಳಿಯೋಗರೆ ಮಾಡಿದರು. ಹಾಗೆ ನಾನು ಕಾಲೇಜ್ಗೆ ಅಂದರೆ ಬಸ್ ಸ್ಟಾಪ್ಗೆ ನಡ್ಕೊಂಡು ಹೋಗ್ತಿದ್ದೆ. ಇವತ್ತು ಸ್ವಲ್ಪ ಜಾಸ್ತಿ ಹೊತ್ತೇ ವೆಯ್ಟ್ ಮಾಡಿದೆ ಬಸ್ಗೋಸ್ಕರ. ಫೈನಲಿ ಬಂತು. ಆ್ಯಂಡ್ ಖಾಲಿ ಬಸ್ನ ನೋಡಿ ತುಂಬಾ ಖುಷಿಯಾಗೋಯಿತು. ಸೊ ನನಗೆ ಬೇಕಾಗಿರುವಂಥ ಸೀಟಲ್ಲಿ ಕೂತ್ಕೊಂಡು I was just chilling ಅಷ್ಟೇ. ಅದಾದಮೇಲೆ ಕಾಲೇಜ್ಗೆ ರೀಚ್ ಆದೆ. ಅದಾದಮೇಲೆ ನೋಡಿದ್ರೆ ಈ ರೀತಿಯಾಗಿ ಡೆಕೋರೇಟ್ ಮಾಡಿದರು ನಮ್ಮ ಕಾಲೇಜ್ನ. ಸಿಂಪಲ್ ಆಗಿದ್ದರು, ತುಂಬಾ ಚೆನ್ನಾಗಿ ಡೆಕೋರೇಟ್ ಮಾಡಿದರು. ನಾನು ಬೇಗನೆ ಹೋಗ್ತೀನಿ ಹೇಳ್ದಂಗೆ ಲಾಸ್ಟ್ ಮಿನಿ ವ್ಲಾಗಲ್ಲಿ. ಇದಾಗಿತ್ತು ಇವತ್ತಿನ ನನ್ನ ಔಟ್ಫಿಟ್. ಆ್ಯಸ್ ಡ್ರೆಸ್ ಕೋಡ್ ಬಂದುಬಿಟ್ಟು ರೆಡ್ ಆರ್ ಎಲ್ಲೋ ಅಂತ ಹೇಳಿದರು. ಸೊ ಈ ಕುರ್ತಾ ಸೆಟ್ನ ಹಾಕ್ಕೊಂಡಿದ್ದೆ. ಅದಾದಮೇಲೆ ಮೇಯ್ನ್ ಪೋರ್ಟಿಕೋ ಹತ್ರ ಈ ರೀತಿಯಾಗಿ ಹೂವದಿಂದ ರಂಗೋಲಿ ಹಾಕಿ ಬಲೂನ್ ಡೆಕೋರೇಷನ್ ಎಲ್ಲ ಮಾಡಿದರು. ಇದು ಕೂಡ ತುಂಬ ಸಿಂಪಲ್ ಆ್ಯಂಡ್ ಚೆನ್ನಾಗಿ ಮಾಡಿದರು. ನೆಕ್ಸ್ಟ್ ಬಂದುಬಿಟ್ಟು ನಮ್ಗೆ 2 ಅವರ್ಸ್ ಕ್ಲಾಸ್ ಕೂಡ ನಡೆಸಿದ್ರು. ಅದಾದಮೇಲೆ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿದ್ದು. ಇದು ಬಂದುಬಿಟ್ಟು ಹುಲಿ ಡ್ಯಾನ್ಸ್ ಅಂತ ಹೇಳಿದ್ರು, ಬಟ್ ಹುಲಿ ಡ್ಯಾನ್ಸ್ ಥರ ನಮ್ಗೆ ಅನಿಸೇ ಇಲ್ಲ. ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಕೂಡ ಆಯಿತು ಈ ಒಂದು ಸೆಗ್ಮೆಂಟ್ಸಲ್ಲಿ, ಬಟ್ that's okay ಅಂತ ಹೇಳಿ ಇದೇ ಡ್ಯಾನ್ಸ್ನ ನೋಡಿದ್ದು. ಬಟ್ ಯಾಕೆ ಇಷ್ಟ ಆಗಿಲ್ಲ ಅಂತಂದರೆ ಮ್ಯೂಸಿಕ್ ಬಂದುಬಿಟ್ಟು ಹುಲಿ ಡ್ಯಾನ್ಸ್ ಥರದ್ದು ಟಮಟೆ ಬೀಟ್ಸ್ ಅಥವಾ ಏನಂತಾರೆ ಅದನ್ನು ಹಾಕಿರಲಿಲ್ಲ. ಹಾಗಾಗಿ ಅಷ್ಟು ಎಂಜಾಯ್ ಅಂತ ಅನಿಸ್ಲಿಲ್ಲ. ಸೊ ಎಸ್, ಅದಾದಮೇಲೆ ಇವರಿದ್ದಾರಲ್ಲ ಕ್ಯಾಮ್ರಾ, ಅದೇ ಎಲ್ಲರೂ ವೀಡಿಯೋಸ್ ಹಿಡ್ಕೊತಿದ್ರು ಅಂದ್ಬಿಟ್ಟು ಸ್ವಲ್ಪ ಬಂದುಬಿಟ್ಟು ಭಯ ಪಡಿಸೋ ಥರ ಎಲ್ಲ ಮಾಡಿದ್ರು. ಸೊ ಎಸ್, ಇದು. ಆ್ಯಂಡ್ ಇಲ್ಲಿ ನೀವು ಅಬ್ಸರ್ವ್ ಮಾಡಿದೆ ನಮ್ಮ ಕಾಲೇಜ್ ಕ್ಯಾಮ್ರಾಮ್ಯಾನ್ ಸರ್ ಇದ್ದಾರಲ್ಲ, ಅವ್ರು ನೋಡಿ ಎಲ್ಲಿ ಹತ್ಬಿಟ್ಟು ವೀಡಿಯೋ ಹಿಡಿತಿದ್ದಾರೆ ಅಂದ್ಬಿಟ್ಟು. ಸೊ ಅದಾದಮೇಲೆ ಇದು ಜನ ಸಾಗರ ನೋಡಿ ಯಪ್ಪ ಅನಿಸ್ತು. ಬೈಕ್ ರ್ಯಾಲಿ ಕೂಡ ಇತ್ತು, ಹಾಗಾಗಿ ಇಷ್ಟು ಜನ ಕೂಡ ಹೋಗಿದ್ದರು. ಆಮೇಲೆ ಮೇನ್ ಪೋರ್ಟಿಕೋ ಹತ್ರ ಕೂಡ ಡ್ಯಾನ್ಸ್ ಮಾಡಿಸಿದ್ರು. ಸೊ ಹೇಳ್ದಂಗೆ ಬೈಕ್ ರ್ಯಾಲಿ ಕೂಡ ಆಗಿ ಮುಗಿಸ್ಕೊಂಡು ಬಂದಿದ್ದರು ಎಲ್ಲರೂ.
So girls was on fire ಅಂತಲೇ ಹೇಳ್ಬೋದು. ತುಂಬ ಡ್ಯಾನ್ಸ್ ಎಲ್ಲ ಮಾಡಿ it was so nice. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ನೆಕ್ಸ್ಟ್ ಬಂದಿದೆ ಧ್ವಜಾರೋಹಣ ಮಾಡುವಂಥ ಟೈಮ್. ಸೊ ಇದು ನಮ್ಮ ಕಾಲೇಜ್ ಪ್ರಿನ್ಸಿಪಲ್ MR ಎಲ್ಲ ಸೇರಿ ಧ್ವಜಾರೋಹಣ ಕೂಡ ಮಾಡಿದರು. ಇದು ಮಾಡಿದ್ಮೇಲೆ ನಾಡಗೀತೆ ಆಡಲೇಬೇಕಲ್ವ, ಹಾಗಾಗಿ ನಾಡಗೀತೆನೂ ಕೂಡ ಆಡಿಬಿಟ್ಟು ನೆಕ್ಸ್ಟ್ ಪ್ರೋಗ್ರಾಮ್ನೆಲ್ಲ ಕಂಟಿನ್ಯೂ ಮಾಡಿದ್ವಿ. ಇವತ್ತು ಸ್ವಲ್ಪ ಕ್ಲೌಡಿಯಾಗೂ ಇತ್ತು ಆ್ಯಂಡ್ ಸನ್ ಕೂಡ ಬಂದಿತ್ತು ಅನ್ನೋ ವೆದರಲ್ಲಿತ್ತು. It was like mixed weather. ಅದಾದಮೇಲೆ ಚಿಕ್ಕ ಸ್ಟೇಜ್ ಕೂಡ ಹಾಕಿದ್ರು, ಪರ್ಫಾರ್ಮೆನ್ಸಸ್ ಎಲ್ಲ ಮಾಡಬೇಕಿತ್ತಲ್ವ, ಹಾಗಾಗಿ ಅಷ್ಟು ದೊಡ್ಡದೇನಲ್ಲ, ಬಟ್ ಸ್ಮಾಲ್ ಆಗಿ ಚಿಕ್ಕದಾಗಿ ಒಂದು ಸ್ಟೇಜ್ ಕೂಡ ಹಾಕಿದ್ರು. ಸೊ ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಪರ್ಫಾರ್ಮೆನ್ಸಸ್ ಸ್ಟಾರ್ಟ್ ಆಯಿತು. ಫಸ್ಟ್ ಪರ್ಫಾರ್ಮೆನ್ಸ್ ಬಂದುಬಿಟ್ಟು ಭರತನಾಟ್ಯಂ ನಮ್ಮ ಜೂನಿಯರ್ ಮಾಡಿದ್ದು. ಸೊ ಇದು ಕೂಡ ನೋಡೋದಕ್ಕೆ ತುಂಬ ಚೆನ್ನಾಗಿ ಇತ್ತು. ಭರತನಾಟ್ಯಂ ಅಂದರೆ ಯಾರಿಗೆ ತಾನೇ ನೋಡೋಕ್ಕೆ ಇಷ್ಟ ಇರಲ್ಲ ಹೇಳಿ. ಒಂದಷ್ಟು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಹಾಗೆ ಸಿಂಗಿಂಗ್ ಕೂಡ ಇತ್ತು. ನಾನು ಎಲ್ಲದನ್ನು ಕ್ಯಾಪ್ಚರ್ ಮಾಡೋದಕ್ಕಾಗಿಲ್ಲ, ಯಾಕೆ ಅಂತ ಮುಂದೆ ತೋರಿಸ್ತೀನಿ ನಿಮಗೆ. ನೆಕ್ಸ್ಟ್ ಬಂದುಬಿಟ್ಟು ನಮ್ಮ ಸೀನಿಯರ್ ಅವರು ಡ್ಯಾನ್ಸ್ ಮಾಡಿದ್ರು. ಹೇಳ್ದಂಗೆ ನಾನು ಜಾಸ್ತಿ ಡ್ಯಾನ್ಸಸ್ ಎಲ್ಲ ಕವರ್ ಮಾಡಿಲ್ಲ, because ನಾನು ಎಂಜಾಯ್ ಮಾಡ್ತಿದ್ದೆ ಅದಕ್ಕೆ. ನೆಕ್ಸ್ಟ್ ಇವ್ರದ್ದು ಒಂದು ಡ್ಯಾನ್ಸು, ಇವರು ಚೆನ್ನಾಗೇ ಮಾಡಿದ್ರು. ಅದಾದಮೇಲೆ ನೋಡಿ, ಈ ರೀಸನ್ಗೋಸ್ಕರ ನಾನು ತುಂಬ ಕ್ಯಾಪ್ಚರ್ ಮಾಡೋದಕ್ಕಾಗಿಲ್ಲ, ಮಳೆ ಬಂದುಬಿಡ್ತು. ಅದಾದಮೇಲೆ ನನ್ನ ಫ್ರೆಂಡ್ದೊಂದು ರ್ಯಾಂಪ್ ವಾಕ್ ಕೂಡ ಇತ್ತು, ಅದನ್ನು ನೋಡಿಬಿಟ್ಟು ಮನೆಗೆ ಬಂದೆ. ಆ್ಯಂಡ್ ಮಿಡಲಲ್ಲಿ ಒಂದಷ್ಟು ರೀಲ್ಸ್ ಕೂಡ ಮಾಡಿದ್ವಿ. ಈ ಸ್ಟೆಪ್ ನೋಡಿ, ಯಾವ ಡ್ಯಾನ್ಸ್ ಅಂದರೆ ಯಾವ ಸಾಂಗಿಗೆ ನಾವು ರೀಲ್ ಮಾಡಿದ್ದು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. So this was my mini vlog. Thank you so much for watching.
ಇವಾಗ ಜಸ್ಟ್ ನಾನು ಮನೆಗೆ ಬಂದಿದ್ದೀನಿ. ಕಾಲೇಜಲ್ಲಿ ಎಲ್ಲ ಫಂಕ್ಷನ್ಸ್ನೆಲ್ಲ ಮುಗಿಸ್ಕೊಂಡು. ಅದಾಗಿತ್ತು ಇವತ್ತಿನ ಒಂದು ಚಿಕ್ಕ ವ್ಲಾಗ್. ನಿಮಗೆ ಇಷ್ಟ ಆಗಿದ್ದರೆ please do like, share, comment and subscribe to my channel. And 200 ಸಬ್ಸ್ಕ್ರೈಬರ್ಸ್ಗೆ ಹತ್ತಿರ ಇದ್ದೀನಿ. So please help me out to reach 200 subscribers. Bye bye, see in my next video.